ಸುವರ್ಣ, ಸುವರ್ಣ, ಅಲ್ಲ ಟೈಮ್ ನೋಡೋದು ಎಷ್ಟಾತು? ಏನ್ ತಿಂದ್ ಹೋಗ್ಬೇಕು ನನ್ ಮಗ?
ಏನಾತ್ರಿ ಈಗ?
ನಾಷ್ಟ ಅದು ಮಾಡಿ ಕಟ್ಟಿದೆ ಇಲ್ಲ?
ನಾ ಮಾಡಿಲ್ರತ್ತಿರಿ.
ಮತ್ ಹಿಂಗ್ ಮೊಬೈಲ್ ಸರ್ಚ್ ಆಡ್ಕೊತ ಕೂತ್ರ ಹೆಂಗ್ವಾ? ಡ್ಯೂಟಿ ಮೇಲೆ ಏನ್ ತಿಂದ್ ಹೋಗ್ಬೇಕು ಮಗ?
ಆಟ ಕಾಳಜಿ ಇದ್ದಾರ ನೀವು ಮಾಡಿ ಕಟ್ರಲ್ಲೇ, ನನಗೇನ್ ಹೇಳತ್ತೇರಿ?
ನಾ ಮಾಡ್ಬೇಕಾರ ನಿನ್ನ ಸಸಿ ಮಾಡ್ಕೊಂಡ್ ನಾ ಯಾಕೆ ಮನಿಗ್ ತರ್ತೀನಿ?
ಇಟ್ಟೆಲ್ಲ ಮಾತಾಡಕ್ಕಿಂತ ಅಲ್ಲೇ ಒಳಗ್ ಕೂತು ಒಂದಿಟ್ಟು ಉಪ್ಪಿಟ್ಟು ತಿರುಬೇಕ್ರಲ್ಲೇ.
ಆ ತಂಗಿ, ನನ್ಗೇನ್ ಉಪ್ಪಿಟ್ಟು ಮಾಡಾಕ್ ಬರ್ತೈತೆ, ಏನ್ ಅವಲಕ್ಕಿ ಮಾಡಾಕ್ ಬರ್ತೈತೆ? ಏನ್ ಸಾಸ್ ಐತಿ ನನ್ ಒಲಿ ಮುಂದ ಮುದಿಕ್ ಮನುಷ್ಯಾಗೆ?
ಅಲ್ರತ್ತಿರಿ, ಇಟ್ಟು ದಿವ್ಸ ಹೆಂಗ್ ಮಾಡ್ತಿದ್ರಿ? ಈಗ ಬಂದನಿ ಅದನ್ನ ಮಾಡಿ ಇದನ್ನ ಮಾಡತ್ ನನಗ್ ಹೇಳಾಕತ್ತೀರಿ. ಇಟ್ಟು ದಿವ್ಸ ನೀವು ಊಟನ ಮಾಡ್ತಿದ್ರ ಅಡ್ಗಿನ ಮಾಡ್ತಿದ್ದಿಲ್ಲ ಮನ್ಯಾಗ?
ತಂಗಿ, ಜೋಳದ ರೊಟ್ಟಿ, ಕೆಂಪು ಖಾರ, ಪುಂಡಿ ಪಲ್ಲಿ ಮಾಡಿ ಕಟ್ತೀನಿ. ನನ್ನ ಮಗ ಮಂದ್ಯಾಗ ಕೂತ ಊಟ ಮಾಡ್ರ ನಮ್ಮ ಒಬ್ರು ಹೋಕತಿ ಬಾ ತಂದ ಬೈಲ್ಕ್ ಹೋಗಿ ಊಟ ಮಾಡಿ ಬಂದ ನೀವ. ಈಗ ನೀ ಬಂದದಿ, ಕಮ್ಮಗಟ್ ಅಡ್ಗಿ ಮಾಡಿ ಕಟ್ಟಿದೆ ಅಂದ್ರ ಊಟ ಮಾಡ್ತಾನಿಲ್ಲ ಮಂದ್ಯಾಗ ಕೂತ್. ಹಂಗ ಮಾಡಾಕ್ ಹೋಗ್ಬೇಡವ, ಹೇಳು ಇದ್ದಂತದ್ ಮಾಡಿ ನನ್ ಮಗ ಕಟ್ಟೇಳ, ಡ್ಯೂಟಿಗೆ ತಡ ಆಕೈತಿ ಹೋಗ್ಲಿ.
ಏನತ್ತಿ, ನಾ ಅಡ್ಗಿ ಮಾಡಿ ಕಟ್ಬೇಕು ನಿನ್ ಮಗ್ಗ? ಇಟ್ಟು ದಿವ್ಸ ಜೋಳದ ರೊಟ್ಟಿ ಪುಂಡಿ ಪಲ್ಲಿ ಬೆಳ್ಳುಳ್ಳಿ ಖಾರ ತಿಂದಾನು ಕಟ್ಕೊಂಡ್ ಹೋಗ್ಯಾನ ಅಂತ ಹೇಳ್ತೀರಿ. ಇಟ್ಟು ದಿವ್ಸ ತಿಂದಾವಾಗ ಈಗ ತಿನ್ನಾಕ ಆಗುದಿಲ್ಲನ? ಅತ್ತೆ ಅಂತ ಹೇಳಿ ನನ್ ಮ್ಯಾಲ ಕಾಯ್ದೆ ತೋರ್ಸಾಕತ್ರಿ ಅಂದ್ರ ನಡಿದ ಬ್ಯಾರೆ ರೀ ಮತ್ತೆ ಹೇಳ್ತಾನ ಈಗ.
ಆಯ್ತ ಮುದು ಕಬರಿಲ್ಲ. ಆ ನನಗ ಕೈ ಮಾಡಿ ಮಾಡಿ ಮಾತಾಡತೈತಿ ಯಾಕೆ? ಏನತೈತಿ ನಿನ್ ಜೀವ?
ಇಟ್ಟು ದಿವ್ಸ ಹೆಂಗ್ ಮಾಡಿ ಹಾಕಿ ನಿನ್ ಮಗ್ಗ ಹಂಗ ಮಾಡಿ ಹಾಕ. ಆ ಸಸಿ ಅಂತ ಹೇಳಿ ಅತ್ತಿ ಕಾಯ್ದೆ ತೋರ್ಸಾಕ್ ಹೋಗ್ಬೇಡ ನನ್ ಮ್ಯಾಲ.
ನಾ ಏನ್ ಕಾಯ್ದೆ ತೋರ್ಸೆ ನಿನಗ? ಅಡ್ಗಿ ಮಾಡೋದು ತಪ್ಪನ?
ಏನಂದ್ರ ಅತ್ತಿ, ಇಟ್ಟೆಲ್ಲಾ ತಿಳುವಳಿಕೆ ಐತಿ, ಬಾಯಿಗ್ ಬಂದಂಗ ಮಾತಾಡ್ತೀರಿ. ಗಂಡ ಹೆಂಡತಿ ಒಂದ್ ಈಟ್ ನೆಮ್ಮದಿದಿಂದ ಇರಾಕ ಬಿಡಂಗಿಲ್ಲ. ಶಿವಪೂಜ ಕರಡಿ ಬಿಟ್ಟಂಗ ಓಡೇ ಬಂದಿರ್ತಿ. ಆ ಗಂಡನ ಜೋಡಿ ಅಟ್ ಕೂತ್ ಕಷ್ಟ ಸುಖ ಮಾತಾಡ್ಬೇಕಂದ್ರ ಮಾತಾಡಕ್ಕೂ ಬಿಡಂಗಿಲ್ಲ. ಆ ನಿನ್ ಮಗಗ್ ಮದುವೆರ ಯಾಕ್ ಮಾಡ್ಕೊಂಡ್ ಬಂದ್ ನೀನು? ಯಾಕ್ ಮಾಡ್ಕೊಂಡ್ ಬಂದಿ?
ಈಗ ಮೂರ್ ದಿನ ಆತ ಬಂದನಿ. ನನ್ನ ಮಗನ ಇಪ್ಪತ್ತು ವರ್ಷ ಸೆರಗಿನ ಕಟ್ಕೊಂಡ್ ಜೋಪಾನ್ ಮಾಡ್ಯಾನಿ. ಏನ್ ನಿನಗ ಅನ್ನೋದು ಅಂದಾನಿ?
ಅತ್ತಿರಿ, ಬಾಯಿಗ್ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ. ಆ ಇಟ್ಟು ದಿವ್ಸ ಬ್ಯಾರೆ, ಇನ್ನ ಬ್ಯಾರೆ. ಯಾಕಂದ್ರ ನಿಮ್ ಕಾಲ್ ಇಲ್ಲಿಗ ನಮ್ ಕಾಲ್ ಐತಿ. ಯಾಕಂದ್ರ ಸಸ್ತ್ಯಾರ್ ಹೇಳ್ದಂಗ ಅತ್ತಿಗಳು ಕೇಳ್ಬೇಕೀಗ. ಅತ್ತಿಗಳು ಹೇಳಿದ ಸಸ್ತ್ಯಾರ್ ಕೇಳಂಗಿಲ್ಲ. ಕಾಲ್ ಉಲ್ಟಾ ಪಲ್ಟಿ ಆಗೈತಿ, ವಿಚಾರ ಮಾಡ್ಕೋರಿ. ನಿಮ್ ಕೂತ ನಿಮ್ ಮಗನ ಬಾಳೆ ನೀವ ಹಾಳ್ ಮಾಡ್ಬೇಡ್ರಿ. ಸಸಿ ಬೇಕು ಮಗ ಬೇಕು ಅಂದ್ರ ಮಗಗ ಬಾಯಿ ಮುಚ್ಕೊಂಡ್ ಮಾಡಿ ಕಟ್ಟುತ್ತ ಬರ್ರಿ. ಸಸಿ ಮ್ಯಾಲ ಅತ್ತಿ ಅನ್ನೋ ದರ್ಪ ತೋರ್ಸಿ ಅಂದ್ರ ಸಸಿದ ಬಾಯಿ ಮಾತಾಡಂಗಿಲ್ಲ, ಕೈ ಮಾತಾಡ್ತೈತಿ.
ನನಗೆ ಕೈ ಮಾಡಿ ಮಾತಾಡ್ತಿ, ನಿನ್ನ ಕೈನ ತಿರುವಿನ.
ಎಲ್ಲಾ ಮುದುಕಿ ನಂದ ಕೈ ಕೈ ತಿರುತ್ಯ, ನಿನ್ ಕೈ ತಿರುತ್ತನ್.
ಯವ್ವ, ಕೈ ಮುರ್ತೈತೆ ನೋಡ ಯವ್ವ.
ಹ?
ಎಟ್ಟದು ನನಗ ಇದ್ರ ಅಷ್ಟ್ ಮಾತಾಡಿ ಮಾತ್ ನಂದ ಕೈ ತಿರ್ವಾಕತ್ತೇದಿ.
ಲಾ ಮುದುಕಿ, ನಂದ ಕೈ ತಿರುತ್ತೆ ಅಣ್ಣ. ಯುವ ಕೈಯ ಅವ್ವ ಅತ್ತಿ ಕೈ ಮುರಿದಳ್ರಿ, ನಾ ಅತ್ತಿ ಕೈ ಅವ್ವ ತಿರುಗಳು ಅವ್ವ.
ಏ ಏನ್ ಮಾಡಕತ್ತಿ? ಕೈ ಮುರಿದಳು ಯವ್ವ, ಎದ್ದಗಪ್ಲೆ ಮುಂಚೆನೆ ಇದ ತೆಗ್ದ ನನ್ನ. ಹಾ, ವಯಸ್ಸಾದ ಕರೆ ನಿನಗ ಬುದ್ಧಿ ಇಲ್ಲನ?
ಯಪ್ಪ ನಾ ಏನ್ ಆಕಿಗ್ ಮಾಡಕ್ ಮಾಡೇನಿ ಯಪ್ಪ, ನಂದ ಕೈ ತಿರುವಾದ ಇದೆಲ್ಲ ಹೊಡಿ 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 ಆಕತೈತಿ.
ಮತ್ತ ಬಾಯ್ ಯಾಕೆ ಮಾಡಕತ್ತಾಳ? ಬಾಳ್ ನೋವಾತನ? ದವಾಖಾನಿಗೆ ಹೋಗು ನಾನು. ಹಾ
ಹೊಡ್ಯಾತಿತ್ರಿ ಕೈ.
ಅಲ್ಲ ಬಾ, ನಿನಗೆ ಎಷ್ಟು ಸಲ ಹೇಳ್ಬೇಕಾಕಿ? ನಿನ್ನೆ ಮನೆ ಬಂದಕ್ಕೆ ಅನುಷ್ಕರ್ಸ್ಕೊಂಡು ಹೋಗುದು ಬಿಟ್ಟು ಕಿಸಿಂದ ಹುರ್ಯ ಜಗಳನ ತಕೊಂಡ್ ನಿಂದಿರ್ತೇನೆ. ಹಾ, ದವಾಖಾನಿಗೆ ಹೋಗು ನಾನು. ಹಾ,
ಏನು ಮಾಡಿಲ್ಲ ಯಪ್ಪ, ನಂದ ಕೈ ತಿರುವ್ಯಾಳ.
ಹೊಚ್ಚ ಬಾಯ್, ನೋವು ಆಗಿಲ್ದ ಅಳಾಕತ್ತಾಳ ನಾಕಿ. ಹಾ ನೋಡು, ಸಮಾಧಾನ ಮಾಡ್ಕೋ. ನೋಡು, ವಿಕ್ಸ್ ಐತೆ ತಗೊಂಡು ಬಂದ ಅದಕ್ಕ ಹಚ್ಚಿ ಜಂಡು ಬಾಂಬರ ಏನಾರ ತಿಕ್ಕ ಅದಕ್ಕ. ಹಾ, ದವಾಖಾನಿಗೆ ಹೋಗು ನಾನು, ನೋವು ಭಾಳ ಐತೇನ?
ಬ್ಯಾಡ್ರಿ, ನೀವು ಮೊದಲ ಡ್ಯೂಟಿಗೆ ಹೋಗ್ರಿ.
ಲೇ ಲೇ, ಇವತ್ತ ಡ್ಯೂಟಿ ಕ್ಯಾನ್ಸಲ್ ಆಗುವಲ್ದಕ್ಕ. ಹಾ, ಮೊದಲು ದವಾಖಾನಿಗೆ ತೋರ್ಸ್ಕೊಂಡ್ ಬರೋಣ ನಡಿ.
ಅಯ್ಯಯ್ಯೋ ಬ್ಯಾಡ್ರಿ, ನೀವು ಡ್ಯೂಟಿಗೆ ಹೋಗ್ರಿ. ಅತ್ತಿ ಈಗ ಸಸಿ ತಿಕ್ತಾಳ್ರಿ ಅಂದಿಟ್ಟು ನೀವು ಬಂದ್ ಅಂತಾರ ನೋಡೋಣ್ರಿ ದವಾಖಾನಿ. ನೀವು ಡ್ಯೂಟಿಗೆ ಹೋಗ್ರಿ ಮೊದಲು.
ಬ್ಯಾಗರ ರೆಡಿ ಮಾಡಿದಿಲ್ವಾ?
ಹ್ಞೂ ಇಲ್ಲೇ ಐತ್ರಿ, ಇಲ್ಲೇ ಐತ್ರಿ ಬ್ಯಾಗ್.
ಏ ಎತ್ತ ಬೇಡ, ಕೈ ನೋವು ಆಕೈತಿ. ಹಾ, ಬ್ಯಾಗ್ ಕೊಡುವಷ್ಟು ಸುದೇ ಪ್ರಜ್ಞೆ ಇಲ್ಲನ?
ಇಲ್ಲ
ಮಾಡೋದು ಮಾಡಿ ನೋಡ್ಕೊತ ನಿಂತು ಬಿಡೋದು. ಏನ್ ಹೇಳ್ತ? ಇವತ್ತೇನು ಕೆಲಸ ಮಾಡಕ್ ಹೋಗ್ಬೇಡ ನೀ. ಹಾ, ಅವ್ವ ಮಾಡ್ತಾಳೆಲ್ಲ, ನಿನಗೆ ಹೇಳ್ತವ.
ಇಲ್ಲ ಇಲ್ರಿ. ಹಾ
ಹಾ ನೀಗಿರ ಮಾಡ್ತಂತಮ್ಮ, ನೀಗಿದ್ರ ಮಾಡಂಗಿಲ್ಲ ನಾನು.
ಹಾ ಹಾ, ಬರ್ಬರ್ತ ಗೌಡ್ರ ಕ್ವಾಣ ಕಟ್ಟ್ಯಾ ತಂದಂಗಾತ.
ಹಾ ಹಾ
ಮನ್ಯಾಗ ಸಸಿ ಬಂದಗಪ್ಲೆ ಹಿರ್ತನ್ ಮಾಡಕತ್ತೇದಿ, ಕಟ್ಟಿ ಮೇಲೆ ಕೂತು ಮಾತು ಹೇಳುದು ಬಲ್ಲಂಗ. ಮನ್ಯಾಗ ದಗದನಂತ ಮೈ ಮುಳ್ಳಾಗಿ ಬಿಡ್ತಾವ ನೋಡು. ಕೈ ನೋವಾಗಿ ಒಂದು ಸೌಂಡ್ ಒದ್ದಾಡಕತ್ತಾಳ, ಆದ ಪ್ರಜ್ಞೆ ಇಲ್ಲ. ನೀಗಿರ ಮಾಡ್ತ ನೀಗ್ಲಿಕ್ಕ ಇಲ್ಲ.
ಕೈ ಯಾಕ ಮುರಿವತ್ತಕ್ಕ, ಕಾಲ್ ಯಾಕ ಮುರಿವತ್ತಕ್ಕ? ನಾ ಏನು ಮನಿ ಉಸಾಬರಿನ ಮಾಡಂಗಿಲ್ಲ. ನೀನ್ ಹೇಳ್ತೇನೋ ನೀ ಏನೋ ನನಗ್ ಹೇಳ್ಬ್ಯಾಡ್ದ ಅಗ್ದ ಮಾಡತ್ತಂದ. ಹಾ
ಹಂಗಾದ್ರ ಕುಳ್ಳಿಗೆ ಮೂಲಾಗಿ ಮನ್ಯಾಗ ಇಲ್ಲೇ ಇರ್ಬೇಕತ್ತೇನ?
ಹಾಕ್ರ ಒಂದ್ ತುತ್ತು ಅನ್ನ ಹಾಕಿ ಹೊಟ್ಟಿಗೆ ಹಾಕಿದ್ರ ಬಿಡ, ಎಲ್ಲಾರು ಹೋಗಿ ಹೊಟ್ಟೆ ತುಂಬಿಸ್ಕೊತಾನ.
ಹ್ಞೂ, ಒಟ್ಟ ಮರ್ಯಾದೆ ಕಳಿಬೇಕಂತೇಳಿ ತುದ್ಗಾಲ್ದಾಗ ನಿಂತದೆ ಮಣಿ ಬಿಟ್ಟು ಯಾವಾಗ ಹೋದಿನು ಅಂತ ಹೇಳಿ.
ಅಲ್ರಿ ಆತಿ ನೋಡ್ರಿ, ಅಲ್ಲಿ ಯಾರ್ದೊಬ್ರು ಕಳಿಬೇಕತ್ತಾಳ್ರಿ ಈಕಿ. ಮನೆಗೆ ಸೊಸಿ ಬಂದ್ ಮೂರ್ ದಿನ ಆಗಿಲ್ಲ, ಅವನು ಹೊರಗ್ ಹಾಕಿದ ಮಗ ಆತ ಮಂದಿ ಕೈಲೇ ಚೀತು ಅತ್ ಉಗುಳಿಸ್ಬೇಕತ್ತಾಳ ಯಾಬಲ್ರಿ.
ಹಾ, ಮರ್ಯಾದೆ ಕಳ್ಯಾಕ ನಿಂತಾಳಲ್ಲ. ಹಾ, ಏನ್ ಹೇಳಕತ್ತೇನಿ? ಆಕಿಗೆ ಕೈಗೆ ಆರಾಮಿಲ್ಲ, ಒಂದೆರಡು ದಿವಸ ವಿಶ್ರಾಂತಿ ತಗೊಂಡಿ ಕುಂಡ್ರ, ತಳಕೊಂಡ್ರ ಮಲ್ ಕುಂಡ್ರ ತಳಗ.
ಹ್ಮ್ ವಾ
ಹಾ ನೋಡು,
ಆಕಿ ತಗೋಲಿಯಪ್ಪ ಹೆಸರಂತಿ, ಡಬಲ್ ಗಾದಿ ಹಾಸಿ ಮಣಗಿಸ್ತಾನ ಆಕಿ, ನಂಜಬ್ಯಾಡ ನೀ. ಹಾ ಅಂದ್ರ ಇಲ್ದ್ರ ಕೈ ನೋವಾಗೈತ್ ನೋಡಾಕಿದ.
ಅತ್ಯಾಗಿ ದರ್ಬಾರ್ ತೋರ್ಸಕ್ ಹೋಗ್ಬೇಡ. ಮನ್ಯಾಗ ಮುದಿಕಿ ಆದ ಬಳಕ ವಯಸ್ಸಾದ ಬಳಕ ಹೆಂಗಿರ್ಬೇಕು ಅನ್ನೋದು ಲಕ್ಷಣ ಕಲ್ಕೊ ಒಂದ್ ಇಟಕಳ.
ಎಲ್ಲ ತಿಳ್ಕೊಳಕ್ ಹೇಳ್ತಾಳಪ್ಪ, ಹೋಗಿ ಡ್ಯೂಟಿಗೆ ಹೊಂಟದೇನೋ.
ಪಾಪ ನನ್ ಗಂಡ ಏನು ತಿನ್ನಲ್ದ ಹೊಂಟ್ ನೋಡತ್ತೀರಿ.
ಆ ವಿಚಾರಕ್ಕೆ ಎಲ್ಲೈತಿ? ಹಾ, ಮನಿ ಬಿಟ್ಟು ಯಾವಾಗ ಹೊರಗೆ ಹಾಕಿನೂ ನಿನ್ನ ಮ್ಯಾಲ ಕಾಯ್ದೆ ತೋರಿಸ್ಲಿ ಅಂತ ವಿಚಾರ ಮಾಡಕ್ ಹತ್ತಾಳಾಕಿ.
ಯಪ್ಪ, ನಿನ್ ಹೆಂಡತಿ ಮೇಲೆ ಕಾಯ್ದೆನೂ ಮಾಡಂಗಿಲ್ಲ, ನಾ ಮನ್ಯಾಗೂ ಇರಂಗಿಲ್ಲ. ಇರ್ರಿ ಇಬ್ರು ಗಂಡ ಐತಿ, ನಾನ ಹೋಗ್ಕನ ಇರ್ರಿ.
ಇದನ್ನೊಂದು ಕಲ್ತಾಳ ನೋಡ, ಏನಾರ ಬಾಯ್ ಬಿಟ್ಟು ಮಾತಾಡಿಗಪ್ಲೆ ನಾ ಮನಿ ಬಿಟ್ಟು ಹೋಗ್ಕಣ. ಡ್ಯೂಟಿಗೆ ಹೋಗಿ ಬರ್ತಕ ಮನ್ಯಾಗಿರ.
ರೀ ಟೈಮ್ ಬಾಳ ಆಕತ್, ನೀವು ಹೋಗ್ರಿ ದುಡ್ಡಿಗೆ ಹೋಗಿ ಬರೋವ್ರಿ.
ಹಾ ನೋಡು, ಆಕಿ ಕಲ್ಕೊಂಡ್ರೆ ಕಲ್ಕೊ ಒಂದೀಟ,
ಎಲ್ಲ ಕಲ್ಕೊಂಡ ಹೋಗ್ರಿ.
ಬಟ್ ಇದ್ರ ಮಾತಾಡು, ಇದನ್ನೊಂದು ಕಲ್ತದಿ ನೋಡು.
ಹಾ
ಲೇ, ನಾನು ಬಂದ್ ಗಪ್ಲೆ ದವಾಖಾನೆ ಕರ್ಕೊಂಡು ಹೋಗ್ಕೊಂಡು, ಹಾ ಅಲ್ಲಿ ತನಕ ಜಂಡು ಬಾಂಬ್ ಹಚ್ಚಿ ಮಾಡ್ಕೋ.
ಹಾ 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 ಹೋಯ್ ಬರ್ರಿ ರೀ, ಆರಾಮಾಗಿ ಹೋಗಿ ಬರ್ರಿ.
ಬರ್ಲಾ?
ಟಾಟಾ ಬಾಯ್ ಬಾಯ್.
ಬಾಯ್ ಬಾಯ್.
ತಡ ಆಗೇತ್ರಿ, ಆಟೋಕ್ ಹೋಗ್ರಿ.
ಆಯ್ತು, ಲೇಟ್ ಆಗೈತಿ, ರಿಕ್ಷಾ ಮಾಡ್ಕೊಂಡು
ತಮ್ಮ, ಮನಿ ಕಡೆ ಚಿಂತೆ ಮಾಡಬೇಡ, ಮನ್ಯಾಗಿಂದ ಎಲ್ಲ ದಗದ ಮಾಡ್ಕೋತನ ಹೋಗ್ ದುಡ್ಡಿ ಮ್ಯಾಗ.
ಮಾಡೋದು ಮಾಡಿ ಮತ್ ಸಪ್ಪ ಎಳ್ಯಾಕತ್ತೇನ.
ಅದನ್ನ ತಲ್ಯಾಗ ತಗೋಬೇಡ್ರಿ, ಟೆನ್ಷನ್ ಮಾಡ್ಕೋಬೇಡ್ರಿ. ಅಲ್ಲಿ ಡ್ಯೂಟಿ ಮಾಡ್ಬೇಕು ನೀವು, ಅದನ್ನೆಲ್ಲ ಮರ್ತು ಬಿಡ್ರಿ. ಆರಾಮಾಗಿ ಹೋಗಿ ಬರ್ರಿ.
ಬಾಯ್.
ಬಾಯ್ ಬಾಯ್.
ಹೋಗ್ಯಪ್ಪ ಹೋಗ, ನಡಿಯನು ಒಳಗೆ.
ಒಳಗ್ ಯಾಕ್ರಿ?
ಅಲ್ಲಿ ಕುಂಡ್ರಾಕೆ ನಡಿಲ್ಲ, ಇಟ್ ಸ್ವಲ್ಪ ಹಸಿ ತಿಕ್ಕತಾನ.
ಅಲ್ಯಾಕ ಇಲ್ಲೇ ತಗೊಂಡ್ ಬರ್ರಿ, ಇಲ್ಲೇ ಕೂತ್ ತಿಕ್ಕಾಕ್ರಿ.
ಕಟ್ಟಿ ಮ್ಯಾಲ ಮಂದಿ ನೋಡ್ರಿ ಏನ್ ಅಂದಿತ್ತು ಮಗ್ಳು ಮಂದಿ.
ಇಲ್ಲೇ ಯಾರ್ದಾರ್ರಿ, ಆಜು ಬಾಜು ಮಂದಿ ಯಾರ್ದಾರ, ನಮ್ ಮನಿ ಬಿಟ್ರ ತಗೊಂಡ್ ಬರ್ರಿ, ಇಲ್ಲೇ ಇಲ್ಲೇ ಹಚ್ ತಿಕ್ಕಾಕ್ರಿ.
ಹಂಗಲ್ಲ ತಂಗಿ, ಬಂದ್ ಮೂರ್ ದಿನ ಆಗಿಲ್ಲ, ಮಗ ಬಡ್ದ ಕೈ ಮುರ್ದಾನ ತಂದ ನಮ್ಮನ್ನ ಅಬುರ್ಗೇಡಿ ಮಾಡ್ಬೇಕತ್ತೇನ ಮಂದ್ಯಾಗ.
ನಾ ಯಾಕ ನನ್ನ ಗಂಡನ ಹೆಸರು ಹೇಳಿ, ನನ್ ಗಂಡ ನನ್ ಮ್ಯಾಲ ಜೀವಾದಾನ. ನಮ್ಮ ಅತ್ತಿ ಬಾಳ್ ಬೆರಿಕೈತಿ, ಮುದೋಡಿ ಅಂತ ಹೇಳ್ತಾನ ಮಂದಿಗೆ, ಆಕೆ ಕೈ ತಿರುವಾಳ ಅಂತ ಹೇಳ್ತಾನ.
ಮಂದಿ ಮುಂದೆಲ್ಲ ಹೇಳ್ತಿ ಕರೆ, ನನ್ ನಂದ್ ಹೇಳಿದ್ರೆ ಯಾರು ನಂಬಂಗಿಲ್ಲ. ನಾ ಈ ಊರಾಗ ಬೇಕಾದ ಹೆಣ್ಮಗಳದಾನಿ.
ಹೌದ್ ಹೌದ್ರಿ, ಬೇಕಾದ ಹೆಣ್ಮಗಳು ಇದ್ದಿರ್ಬೇಕ.
ಹಾ ತೆಗ್ದಾಳ ಹೆಂಗ ನೋಡ, ಗತ್ತ ಕಟ್ಟಿ ಮೇಲೆ ಕೂತ ಈಕಿ ವರ್ಷದ ತಿಕ್ಕಿನ ಕೈ ಯಾಕಾಲ. ನಡಿ ಬಾ ಒಳಗ.
ಒಳಗ್ ಯಾಕ ಬರ್ಲಿ ನಾ? ತಂದ್ ಹಚ್ಚ ಇಲ್ಲಿ ಏಕ ಹಚ್ಚ ತಂದ್ ಸುಮ್ ಸರಳ. ಹಾ
ನೀನು ತಿಕ್ಕ ತಿಕ್ಕುದಾನ ಗಾವಾಗ.
ಗಾವ್ಯಾಗ ಯಾಕ ತೆಗ್ತಿ, ಕೈ ಅಟ್ಟ ತಿಕ್ಕ.
ಹಾ ತಿಕ್ಕತನ್ ಗಪ್ಪ ಹಂಗಾರ ತರ್ತನ್ ಕೊಂಡಿರ್ಲೆ.
ಹ್ಮ್ ತಗೊಂಡ್ ಬರ್ರಿ. ಮಗ ಹೋಗಂಟ್ಲೆ ನನ್ ಮ್ಯಾಲ ಕೈದೆ ಮಾಡ್ತಾಳೆ ಈಕಿ ಮುದೋಡಿ. ಅತ್ತಿಗೆ ಸೊಸಿ ಗತ್ತ ತೋರಿಸ್ತೀನಿ ಈಕಿಗೆ, ಮುದೋಡಿಗೆ ಬರಬ್ಬರಿ ಮಾಡ್ತೀನಿ ಈಕಿನ. ಮಗ ಬರಾಂಟ್ಲೆ ಅಟ್ಟ ಅತ್ತಿರ ಅತ್ತಿರತನು, ಆಕಿ ಮಗ ಹೋದಂದ್ರ ಆಕಿನ ಸಣ್ಣಗೆ ನೇಯ್ತನ ನೋಡಕೆತ. ಆಗ ಸಸ್ತ್ಯಾರ ಅನ್ಸ್ತಿರತ್ ಅತ್ತಿಗೆ, ಈಗ ಹಂಗಿಲ್ಲ, ಅತ್ತಿಗಳ್ನ ಸಸ್ತ್ಯಾರ ಅಂಜಸ್ಕೋತಾರ ಈಗ. ಆಗಿನ ದರ್ಪ ಈಗ ತೋರ್ಸತ್ತಾಳ ಅನಕಿ ಮುದೋಡಿ ಈಕಿನ ಬರೋಬ್ಬರಿ ಮಾಡ್ತಾನ. ಅನ್ಯಾಗ ಅತ್ತಿರ್ಬೇಕೋ ಏನೋ ಸಸಿ ಇರ್ಬೇಕೋ ಹಾಗೆ ಹೋಗ್ಲಿ, ನಿನಗ ನನಗ ಬಿತ್ತ ಇನ್ನು ಕನ್ಪಿನಿ ಅತ್ತಿ. ಇನ್ನೊಂದ್ ಕೈ ನೋಡ್ತಾನ ನಿನ್ನ. ಯುವಾ ಕೈಯ ಅತ್ತಿರಿ, ಯುವಾ ಹೊಡ್ಯಾತಿದ್ಯ.
ಗಪ್ಪ ಯವ್ವ, ವರ ಗಪ್ಪ ಇಡೀ ಕರ್ಮ ಸ್ವಸ್ತ್ಯಾರ್ದು ಮಾಡಿ ಮಾಡುದು ಬೇಡಿ ಬಂದಾನೆ ಶಿವನಲ್ಲಿ ನಿತ್ತ.
ಅವ್ವ ಸಾವಕಾಶ ತಿಕ್ಕರ್ಲೆ, ಎಷ್ಟು ಜೋರ್ಲೆ. ಆ ಆಗ ಕೈ ತಿರುವಿನತ್ತ ಆ ಸಿಟ್ಟ ಈಗ ನಾ ಕೈ ಮೇಲೆ ಹಾಕಾತೇರೇನ?
ಮತ್ತ ಹೊಡ್ಯಾಕತೈತಿ.
ಸಾವಕಾಶ ತಿಕ್ರಿ.
ಸಾವಕಾಶ ತಿಕ್ಕ್ರ ಐದು ಸಂದ್ ಕುಂಡ್ರಂಗಿಲ್ಲ, ನರಗೋಳ ಎಲ್ಲ ಹಿಡಿದು ಜಗ್ಗಿದಾಗ ಬರೋಬ್ಬರಿ ಕುಂಡಿರ್ತೈತೆ. ಹಾ
ಇಲ್ಲೇನು ಇಲ್ರಿ, ಇಲ್ಲ ಅಟ್ಟಾರಿ. ಅವ್ವ ಸತ್ತಿನಿ ಅಯ್ಯವ್ವ.
ಯವ್ವ, ಯಾರ್ದೊಬ್ರು ಕಳಿಬೇಕತಿ ಯವ್ವ ಬಾಗಿಲ್ದಾಗ ಕೂತ.
ಮತ್ ಸಾವಕಾಶ ವರ್ಸ್ರಲೆ.
ಸಾವಕಾಶನ ವರ್ಸಾಕತ್ತೆ ಅಂದ ಇಟ್ಟು ಮುಟ್ರೆ ಕೆಟ್ಟಿನತಿ ನೋಡು ಒಟ್ಟ.
ಇನ್ನ ನಾ ಏನು ಮಾಡಂಗಿಲ್ಲ ರತ್ತಿರ್ ಮನ್ಯಾಗ. ಅವ್ರ ಬರೋ ಟೈಮ್ ಆಗ್ಬಿಡ್ದ, ಅವ್ರಿಗೆ ಬಿಸಿ ಬಿಸಿ ರೊಟ್ಟಿ ಉದ್ರ ಪಲ್ಯ ಚಪಾತಿ ಮಾಡೋಗ್ರಿ.
ತಂಗಿ, ನನಗೆ ನೀಗ್ದಟ್ ಮಾಡ್ತೇನೆ ಯವ್ವ, ನಾ ಎಟ್ ನೀಗ್ತೈತಿ ಅಟ್ ಮಾಡ್ತಾನೆ, ಉಳ್ದದ್ ಉಳಿವೈತ್ಯಾಕ ಅಲ್ಲೇ ನಂದೇ ನೀನ ಬರ್ಬರ್ ಸಗ್ತಿಯನ?
ಇಲ್ದಿದ್ರ ನೀವು ಉಪವಾಸ ಬೀಳೋದಕ್ಕತ್ ನೋಡ್ರಿ, ಹೇಳ್ದ ಮಾತು ಕೇಳ್ರಿ.
ನಾನ್ ನಿಮ್ ಪೂರ್ತ್ಯಾಕರ ಮಾಡಿಟ್ಟು ನೀರ್ ಕುಡ್ದು ಮಣ್ಕೋತನಾಳ, ನೀವಾರ ಹೊಟ್ಟೆ ತುಂಬ ಉಂಡು ಮಣ್ಕೊಳಕ್ರೆ ಗಂಡ ಹೆಂಡತಿ.
ನನ್ ಗಂಡ ಬಂದಂದ್ರ ನಾವ ಪ್ಯಾಟಿಗ್ ಹೋಗಿ ಪಾನಿಪುರಿ ಮತ್ ಬೇಲ್ಪುರಿ ಮ ಗೋಬಿ ಮಂಚೂರಿ ಎಲ್ಲಾ ತಿಂದ್ ಬರ್ತೀವಿ. ನೀವು ಉಪವಾಸ ಮಾಡ್ಕೋದಕ್ಕೈತ್ ನೋಡು.
ಉಪವಾಸ ಹಾಕಿರ್ ಲೆಕ್ಕವ, ನಾ ರೊಟ್ಟಿನೂ ಮಾಡಂಗಿಲ್ಲ ಒಣಗಿನೂ ಮಾಡಂಗಿಲ್ಲ, ಅದನ್ನ ತಿನ್ಕೋತ ಹೋಗ್ರಿ, ನಾ ಸುಮ್ ಕೂತ್ ಬಿಡ್ತೇನೆ. ಹಾ ಮತ್ತ ಇದೆಲ್ಲ ಅಡ್ಗೆ ಮಾಡ್ದತ್ತ ಹೋಗಿ ಈಕಿ ಚೈನಿ ಮಾಡಿ ಬರಕ್ಕೆ ಮಗನ ಕರ್ಕೊಂಡ್ ಹೋಗಿ ಯಾರ ಮನಿ ಮಸೂತಿ ಮಾಡ್ಬೇಕತಿ? ನನ್ನ ಮಗ ಬರ್ಗೊಡ್ದ ನೀನ ಕೈ ಸುದ್ದ ಮಾಡ್ತಾನ ತಾಯವ್ವ.
ಅವ್ವ ಸಾವಕಾಶ ತಿಕ್ರಿ ಅತ್ತಿರಿ.
ಈಗ ದವಾಖಾನಿಗೆ ಹೋಗ್ಬೇಕಾರ ಇಪ್ಪತ್ತು ಸಾವಿರ ರೂಪಾಯಿ ಬೇಕ, ಚೆಕ್ ಮಾಡಕ ತಗೋತಾರ ಹತ್ತು ಸಾವಿರ ರೂಪಾಯಿ. ಅವ ಇಪ್ಪತ್ತು ಸಾವಿರ ರೂಪಾಯಿ ಅದ್ರ ಮನಿ ಶಾಂತಿ ಆಕೈತಿ, ಉಡಾಕ್ ತುಡಾಕ್ ಅರಿಬೇಕಾಕೈತಿ, ಮೈ ಮ್ಯಾಲ ಬಂಗಾರ ಆಕೈತಿ.
ಅವ್ವ
ತಾಯವ್ವ ತಿಕ್ತನ
ಹೌದ್ರಿ ಹೌದ್ರಿ ಅತ್ತಿರಿ. ಇವು ಎಷ್ಟ್ ತೊಲಿದಾವ್ರಿ?
ಯವ್ವ, ಈ ಒಂದ್ ಐದು ತೊಲಿ ಇರ್ಬೇಕು
ಆ ಐದು ತೊಲಿದಾವ್ರಿ ಅತ್ತಿರಿ. ಈಗ ತೊಲಿಗಿ ಲಕ್ಷ ರೂಪಾಯಿ ಆಗೈತ್ರಿ ಬಂಗಾರ. ಐದ್ ತೊಲಿ ಅಂದ್ರ ಈಗೇನ್ ತಗೊಳಕ್ ಆಗುದಿಲ್ಲ ಬಿಡ್ರಿ. ಈ ಚಂದದಾರ್ಲೆ ಬಳಿ ಅತ್ತಿರಿ, ಬಿಚ್ಚಿ ಕೊಡ್ರಿ ನೋಡ್ನ.
ತಂಗಿ. ನನ್ನ ಮಗ ಫಸ್ಟದ ಪಗಾರ ಆದ್ರ ರೂಪಾಯಿನ ಐದು ತೊಲಿ ಬಳಿನ ತಗೊಂಡ್ ಬಂದ ನನಗ. ಯವ್ವ, ನನ್ನ ದಶಿಂದ ಭಾಳ ಸಣ್ಣ ಮಣ್ಣಾಗ್ಯದೀನಿ, ಊರಾಗ ಬಿಕ್ಕಿ ಬೇಡ ನಾನು ಹೊಟ್ಟಿಗೆ ಹಾಕಿದಿ, ಜೋಪಾನ ಮಾಡ್ಯದಿ, ನೀ ಮೊದಲು ತಗೋ ಯವ್ವ ಅಂತ ನನಗೆ ಮಾಡಿಸಿ ಹಾಕೈತಿ ಯವ್ವ ನನ್ನ ಮಗ ನನ್ನ ಪ್ರೀತಿದಿಂದ.
ನೀ ಭಾಳ ಒಳ್ಳೆಕ್ಯವ್ವ ಅತ್ತಿರಿ. ಐದ್ ತೊಲಿ ಬಳಿ ಇದ್ರ ನಿಮ್ ಮಗ ನಿಮ್ಗ ಪ್ರೀತಿಲೇ ಮಾಡಿಸಿ ಹಾಕ್ಯಾರ. ನೀವು ಸಸಿ ಮ್ಯಾಲ ಪ್ರೀತಿ ಇದ್ರಿ ಅಂದ್ರ ಅವ್ ಬಳಿ ಸಸಿ ಕೈಯಾಗ ಹಾಕ್ರಿ ನೋಡ್, ಹೆಂಗ್ ಕಾಣ್ತಾವ ನೋಡ್ತೀನಿ ನಾನು ಹಾಕೊಂಡ.
ಈ ಮನ್ಯಾಗ ನೀ ನಕ್ಕೊತ್ತ ಇದ್ರ ನಾ ಯಾಕೆ ಬ್ಯಾಡ ಅನ್ಲಿ, ತಗೋ ಯವ್ವ.
ಸಸಿ ಮ್ಯಾಲ ಎಷ್ಟು ಪ್ರೀತಿ ಅದಾರ ನೀವ. ಇದು ಕತಾರ್ ನೋಡ್ರಿ. ನೀ ಇನ್ ಮ್ಯಾಲೊತ್ತ ನನಗ ಅತ್ತೆ ಅಲ್ರಿ, ನಮ್ಮವ್ವ ಇದ್ದಂಗ, ನಮ್ಮವ್ವನ್ ತರ ನೋಡ್ಕೋತೇನ್ ನಿಮ್ಮನ್ನ. ಕೊಡ್ರಿ ಅತ್ತಿರಿ, ಹಾಕೋತನ್ ಕೊಡ್ರಿ, ಹೆಂಗ್ ಕಾಣ್ತಾವ ನೋಡುನ್ರಿ. ವಾ ತೆಗೀರ್ಲಿ ಅತ್ತಿ.
ನೀನ ತಕ್ಕೊರಕ ಯವ್ವ,
ಅವ್ವ ಕೊಯ್ ಏನು ಬಿರ್ಸದಾವ್ರಿ ನಿಮ್ಮ. ಅವ್ವ
ಸಾವಕಾಶ ಯವ್ವ.
ಬೇಸರ್ಲೆ ಅತ್ತಿ.
ನಾ ಯಾರ ಬೀಚ್ ಕೊಡ್ತನ ಗಪ್ಪ, ಬಡ್ಕೋಬ್ಯಾಡ ಭಾಳ.
ಹಾ
ಮಗಳು ಅಂದ್ರು ನೀನ, ಸಸಿ ಅಂದ್ರು ನೀನ. ನನ್ನ ಮನ್ಯಾಗ ಒಂದ್ ಚಂದ ಇದ್ರ ಸಾಕ್ ನನಗ. ಇನ್ನ ಇಟ್ಟು ಬಂಗಾರ ಮಾಡಿ ಸಾಕನ.
ಆತ ಆತ್ರಿ ಅತ್ತಿರಿ. ಅತ್ತಿರಿ ಹಿಂಗ ನನಗ್ ಬಂಗಾರ ಎಲ್ಲ ನಿಮ್ ಬಂಗಾರ ಎಲ್ಲ ನನಗ ಕೊಟ್ರಿ ಅಂದ್ರ ನಿಮ್ಮನ್ನ ಕಾಲ್ ತೊಳೆದ್ ನೀರ್ ಕುಡಿತನ ನೋಡ್ರಿ.
ತಗೋ
ಅಷ್ಟ್ ಚಂದ ನೋಡ್ಕೋತ ನಿಮ್ಮನ್ನ ಅತ್ತಿರಿ.
ಆತಳಿವ ಹಾಕ ಕಮ್ಗ ಮನ್ಯಾಗ ದಗದ ಬಗಸಿ ಮಾಡ್ಕೊಂತ ಇರ್ ಏನ.
ಹ್ಮ್ ಹಾ ಚಂದ ಅದನ್ರಿ.
ಹ್ಞೂ ಚಂದ ಅದಲ್ಲ
ಅವ್ವ ಎಷ್ಟು ಜೀವ ಅದಾಳ ನನ್ ಮ್ಯಾಲ ಮತ್ತಿ.
ತಗೋ.
ಅವ್ವ ಅತ್ತಿರಿ ಇವತ್ತೊಂದ್ ದಿವ್ಸ ಅಡ್ಗಿ ನೀವ ಮಾಡ್ರಲೆ.
ನಾನ ಮಾಡ್ತಾನಲ್ಲ ಅಡ್ಗಿ.
ಬಳಿ ಹಾಕೊಂಡೇನ್ರಿ.
ಹ್ಞೂ ಬಳಿ ಹಾಕೊಂಡದಿ.
ಹ್ಮ್
ಇನ್ನ ಕಮ್ಮಗ್ ಮಾಡ್ಕೋತ ಮಟ್ಕೋತ ಗಂಡನ ಮುಂದ್ ಹಾಕೊಂತ ಹೋಗ.
ಹ್ಮ್
ನಾ ಇಂದ ಮನ್ಯಾಗ ನಾಳೆ ಗೋರಿಯಾಗ.
ಅಲ್ರಿ ನಿಮ್ ಮಗಗ ತಿಂಗಳ ಪಗಾರ ಎಷ್ಟೈತಿ?
ನನ್ನ ಮಗ್ಗ ಅರವತ್ ಸಾವಿರ ರೂಪಾಯಿ ಆಯ್ತು ತಿಂಗಳ.
ಹಾ ಅರವತ್ ಸಾವಿರ ಅತ್ತಿರಿ. ಈ ಬಳಿ ಹಾಕಂಟ್ಲೆ ನೀ ಕೈ ನೂಣ ಹೋತ್ ನೋಡ್ರಿ. ಅರವತ್ ಸಾವಿರ ಬರ್ತೈತಿ ಅಂದ್ರ ತಿಂಗಳಿಗೆ ಅರವತ್ ಸಾವಿರ ಅಂದ್ರ ಬಾಳ ಹತ್ರ ಐತಿರಿ. ಇನ್ನು ನನ್ನ ಗಂಡನ ಎದ್ರಪ್ನ ಕಾಫಿ ಟೀ ತಿಂಡಿ ನಾ ಊಟ ಮತ್ತು ಜಳಕ ಎಲ್ಲ ನಾನ ಮಾಡಿಸ್ತೇನ್ರಿ.
ಯಾರವ ಕುಬಸ್ಕೇಳ್ಯಾರು ಬರ್ತೀ ಇಲ್ಲ?
ಯವ್ವ ತಂಗಿ ಮಾಡ್ತಾ ಬಿಟ್ಟ ನೋಡ. ನಿಂದ್ರು ಸೀರೆ ಉಟ್ಕೊಂಡ್ ಬರ್ತಾನ ಒಳಗೋಗಿ.
ಹೋಗ ಉಟ್ಕೊಂಬರಕ ಲಗಟ್ ಹೋಗುನು.
ನಿಂದ್ರು ಯವ್ವ, ನಂದೇನು ತಗಿನ ಬರೋಬ್ರಿ ಇಲ್ದಂಗ ಆಗೈತಿ ಬಾ.
ಚಿಗವ ಬರ್ರಿ ಕುಂದ್ರ ಬರ್ರಿ.
ಏ ನಾನು ಕುಬ್ಸು ಜೋಡಣ ಮಾಡ್ಕೊಳಕಿದ್ನು ಹೊಕ್ಕನ.
ಆತ ಚಿಗವ ಆತನು ಬರ್ತಾಳಲ್ರಿ.
ಹ್ಞೂ ಯವ್ವ
ಎಲ್ಲಿ ಹೊಂಟಾಳಿಕಿ ಮುದುಕಿ ಹೊಸ ಸೀರೆ ಉಟ್ಕೊಂಡ್ ಹೋಗಾಳತ್. ಹೊಸ ಸೀರೆ ನಾ ಕಳಿಸಿದಾಗ ಹೋಗಕ್ಕಿಲ್ಲ. ಈಕಿ ಕುಬಸಕ್ ಹೊಳಂದ್ರ ಮನೆ ದಗದ ಎಲ್ಲ ಯಾರ್ ಮಾಡವ್ರ? ಈ ಮುದೋಡಿನ ಕಳ್ಸಂಗ ಇಲ್ಲಿ ಹೆಂಗ ಹೊಕ್ಕಾಳ ನೋಡ್ತೇನೆ ನಾನು. ಅತ್ತಿ
ತಂಗಿ, ಇದು ಉಟ್ಕೊಂಡ್ರ ಚಂದ ಆಕೈತಿ.
ಎಲ್ಲಿ ಹೊಂಟಿ?
ಕುಬ್ಸ ಕೇಳಿ ಯಾವ ತಿಪ್ಪ ಅಕ್ಕ ಬಂದ.
ಕುಬ್ಸಕ್ಕೆ ಹೇಳ್ತಾರ. ಆ ಇಟ್ಟು ದಿವಸ ಹೊಕ್ಕಿದಿ, ಒಳ್ಳೆ ದೊಡ್ಡ ಸೀರೆ ಉಟ್ಕೊಂಡ್ ಡಾಗಿನ್ ಹಾಕೊಂಡ್ ಹೊಕ್ಕಿದಿ. ಈಗ ಮನ್ಯಾಗ ಸಸಿ ಬಂದಾಳ ಅನ್ನೋದು ಮರಿಬೇಡ.
ಹಂಗಲ್ಲ ತಂಗಿ, ನಾಳೆ ನಾವು ಇಂದ ಹೋದ್ರ ನಾಳೆ ನಮಗೂ ಮಂದಿ ಬರ್ತೈತಿ. ಮತ್ತ ಅವ್ರು ಹೇಳ್ದ ಟೈಮ್ದಾರ ಹೋದ್ರ ನಮಗ್ ಮಂದಿ ಏನಂದಿತ್ತು, ಅವ್ರ ಯಾಕೆ ಬಂದಾರ ನಾಳೆ?
ಯಾಕ ಬರದೇನ್ ಮಾಡ್ತಾರ? ನಿನ್ ಮಗಗ ದೊಡ್ಡ ನೌಕರಿ ಐತಿ, ತಿಂಗಳಿಗೆ ಅರವತ್ ಸಾವಿರ ರೂಪಾಯಿ ಪಗಾರ ಎನಸ್ತಾನ ನಿನ್ ಮಗ. ಬರ್ಲ್ದಾರ ಯಾರವ್ರ ಬಂದ ಬರ್ತಾರ. ನೀ ಏನ್ ಹೋಗೋದು ಕೊಳೆ ಮೇಲೆ ಹೋಗೋದಾತಂದ್ರ ನಾನು ನನ್ ಗಂಡ ಹೋಗ್ತೀವಿ ಬಂದಿಂದ ನನ್ ಗಂಡ ಬರುತ್ತ ಟೈಮ್ ಆಗೈತಿ.
ಪಗ ತಂಗಿ ಈಗ ಹೊಸ್ದಾಗಿ ಬಂದದಿ, ನೀ ಹಂಗ ಇದು ಮಾಡ್ಬ್ಯಾಡ. ಹಿರ್ಮನ್ಷ ಅದ ನೀ, ನಾ ಹೋಗ್ಕನ.
ಹಿರ್ಮನ್ ಚಳಾಗಿ ಮೂಲ್ಯಾಗ ಕುಂದ್ರದ್ ಕಲ್ಕೋ, ಹಿರ್ತಾನ ಮಾಡಕ್ ಹೋಗ್ಬೇಡ. ಅಲ್ಲಿ ಹೇಳಿದ್ ಕೇಳಂಗಿಲ್ಲ.
ಬರ್ತಾಳ.
ಒಮ್ಮೆ ಹೇಳ್ರ ಅರ್ಥ ಆಕತಿಲ್ಲ ನಿನಗ?
ಅರ್ಥ ಆಗೈತಿವ. ಹಿರ್ ಮನುಷ್ಯ ಅದ ನೀ ಹೊಕ್ಕನಾಕಿನ ಈ ತಿಪ್ಪ ಹಾಕನ್ ಕೂಡ.
ಅತ್ತಿರಿ, ಇಟ್ಟು ದಿವಸ ಮೈಯಾಗ ಶಕ್ತಿ ಇತ್ತು, ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಕೋತ ಹೋಗಿದ್ರಿ. ಈಗ ವಯಸ್ಸಾಗೈತಿ, ವಯಸ್ಸಾಗಿ ಮಂದ್ಯಾಗ ಸುಳ್ಳು ಆ ಕಡೆ ಸರಿ ಈ ಕಡೆ ಸರಿ ಹೋಗುದು ಚಲೋ ಅಲ್ಲ. ನಿಮ್ ಮಗ ಬಂದಿಂದ ನಾನು ನನ್ನ ಗಂಡ ಜೋಡಾಗಿ ಹೊಕ್ಕಿವು, ನೀ ಮುದುಕಿಯಾಗಿ ಮೂಲಿ ಹಿಡ್ಕೊಂಡ್ ಕುಂದ್ರ ಅಲ್ಲಿ.
ಮೂಲಿ ಹಿಡಿದು ಕುಂಡ್ರು ಹೆಣ್ಮಗಳಾದ ಕೋಡ್ ಸೀರೆ ನಾ ಹೊಕ್ಕನ. ನೀ ಏನ ಹಡಿಯಕದದಿ ಹಿಂಗಕ್ಕದದಿ, ಆಗ ನಾ ನಿನ್ ಗಂಡ ನೀನು ಕೂಡಿ ಹೋಗಕ್ರೆ. ಈಗ ನಾ ಹೋಗಕ್ಕೆ. ಹಾ,
ಎಲ್ಲಿ ಹೊಕ್ಕಿ? ಹಾ, ನಾ ಸೀರೆ ಕೊಟ್ಟಾಗ ಹೋಗಕ್ಕಿಲ್ಲ, ನೀ ಸೀರೆನ ಕೊಡಂಗಿಲ್ಲ.
ನೀ ಸೀರೆ ಕೊಡ್ತಾರ ಬಿಡುವಲ್ಲ, ಕೂಟ್ ಸೀರೆ ಮೇಲೆ ಹೊಕ್ಕಣ್ಣ. ಹಾ,
ಎಲ್ಲಾ ಮುದುಕಿ, ಏ ನಿಂದ್ರಿ ಇಲ್ಲಿ, ನಿಂದ್ರಿ ಇಲ್ಲಿ ಮುದುಕಿ.
ಬಿಡ ನನ್ ಸೀರೆ.
ಎಲ್ಲಿ ಹೊಕ್ಕಿ? ಉಟ್ಟು ಸೀರೆ ಮೇಲೆ ಹೊಕ್ಕಿ.
ಹಾ, ಒಟ್ಟು ಸೀರೆ ಮೇಲೆ ಹೊಕ್ಕಣ್ಣ.
ಇಲ್ಲೋಡಿ ಇಲ್ಲಿ ಮುದೋಡಿ.
ನೀನು ಎದಿಗೆ ಬದಿತ್ರ ಮತ್ ನನ್ ಸೀರೆ ಬಿಡದ್ರ ಮತ್ತ ಬೇಡ ಅಂತ ಹೇಳಾಕತ್ತೇನೇನ?
ಏನ ಗಪ್ ನಾನ್ ಎದಿಗ್ ಎದಿಗ್ ಒದಿತಿ?
ಏನ್
ಇಲ್ಲೋಡಿಲಿ, ಈ ಉಟ್ಟು ಸೀರೆ ಕಳಿಸಿ ಇಲ್ಲಿ ಮೂಲ್ಯಾಗ ಕುಂಡ್ರಸ್ತಾನ, ಹೆಂಗ್ ಹೊಕ್ಕಿ ನೋಡ್ತಾನ ನಾನು.
ಬೇಡ? ಯವ್ವಾ, ಏನ್ ಸಸಿ ಗಂಟು ಬಿತ್ತ.
ಕುಂಡ್ರಸ್ತ ಕಳಿಸ್ತಾನ ಸೀರೆ. ಹಾ, ಕಳಿ ಸೀರೆ ಕಳಿ.
ಬೇಡ ಅಂತ ಹೇಳಾಕತ್ತೇ ನೀನ್ ಅಟ್ಟ ಹೋಗಿದೆ.
ಸೀರೆ ಉಟ್ಕೊಂಡಾಗ ಹೋಗಕ್ಕಿಲ್ಲ ನೀ ಹೊರಗ.
ಹಾ, ನಾ ಸೀರೆ ಇರೋ ಸೀರೆ ಮೇಲೆ ಹೊಕ್ಕನ.
ಇದ ಸೀರೆ ಕಳಿಸಿನಿ ಅಂದ್ರ ಹೆಂಗ್ ಹೊಕ್ಕಿ ನೀ ಹೊರಗ?
ನಾ ಹೆಂಗ್ ಪರ್ಕಾರ ಮೇಲಾರ ಹೊಕ್ಕನ.
ಕಾರ್ ಮೇಲೆ ಹೊಕ್ಕಿ ಹೇಳ, ಕಳಿಸ್ತಾರ ಸೀರೆ, ಕಳಿತಾರ.
ಬೀಡ ಬೀಡ ಸೀರೆ ಬೀಡ ಇವ ಬೀಡ ನನ್ ಸೀರೆ ಬೀಡ ಯವ್ವ ಇವ ಏನ್ ಬೀಡ ಇವ ಸೀರೆ ಕಳಿಬ್ಯಾಡ ಬೀಡ.
ಕಳಿ ಸೀರೆ, ಕಳಿ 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 ಸೀರೆ.
ಇವ ಏನ್ ಅಡ್ಮುಟ್ ಹೆಂಗ್ ಗಂಟು ಬಿತ್ತ ಯವ್ವ, ಸಾಕಾಗಿ ಹೋತ್ ಯವ್ವ ನನಗ.
ಹಾ, ಹೋಗಿ ಈಗ ಹೆಂಗ್ ಹೊಕ್ಕಿ ನೋಡ್ತೇನೆ ನಾನು. ಹೋಗ್ ಹೋಗ್ ಕುಬಸಕ್ ನೀ ಹೋಗ. ಕುಬಸಕ್ ಹೋದಂದ್ರ ಮನ್ಯಾಗ ದಗದ ಯಾರ್ ಮಾಡಾರ? ಮುದೋಡಿ, ಹಳೆ ಮುದೋಡಿ.
ಸಾಕಾಗಿ ಹೋತವ್ವ ನಿನ್ನ ದಶಿಂದ. ಒಳ್ಳೆ ಗಂಟು ಹಾಕೊಂಡ್ ಕೂತೀನಿ ಯವ್ವ ನೀನು. ನನ್ನ ಬಂಗಾರ ಅಂತ ಮಗಂದ ಪರ್ಕರ್ ನಾನು ಆದ್ರ ಒಬ್ರು ಹೋಗತ್ತೆ ಕಸ್ಮದ ಸೀರೆ ಕೊಡ.
ಅದಕ್ಕ ಹೋಗ್ಬೇಡ, ನಾಡಾಗೆಲ್ಲ ಕಸ ಮೇಲ ಕುಂದ್ರಿ ಇಲ್ಲಿ ಮನ್ಯಾಗ.
ಇವ ಈಕಿದ್ ಎಷ್ಟು ಜುಗದಾಡ್ದು ಎಷ್ಟ ಈಕಿದ್ ಎಷ್ಟು ಈಕಿದು.
ಹಾ
ಬಾ ನೀನ್ ಬರ್ರಿ, ಅವ್ ನನ್ನ ಮಗ ಬರ್ತೀನಿ, ನೀನ್ ಹಾಗೆ ಹೋಗ್ಲಿ. ಅವ್ನ್ ಮಗ ಬರ್ತಕ ಹಿಂಗ ಕುಂಡಿರ್ತಾನ ಪರ್ಕಾರ ಮೇಲೆ ಬರ್ಲಿ ಅವ್ ನನ್ನ ಮಗ.
ಹಾ, ಹಿಂಗ ಕುಂದ್ರ ಗಚ್ಚಿಗವ್ರಿ, ಹಿಂಗ ಕುಂದ್ರ ಪರ್ಕಾರ ಮೇಲೆ ಹೊಂಟಾಳ ಕುಬಸಕ್, ಹೊಂಟಾಳ ಕುಬಸಕ್.
ಹಾ
ನೋಡಿಲಿ, ನಿನ್ನ ಮಗ ಮನಿಗ್ ಬಂದಿಂದ ನಿನ್ ಹೇತಿ ನನ್ನ ಕುತ್ತಿಗೆ ಹಿಚ್ಗ್ಯಾಳು, ಬೇದಾಳು, ಬಡ್ದಾಳು ಅಂತಂದ್ರ ನಿನ್ನ ಕುತ್ತಿಗೆ ಹೆಚ್ಚಿಗೆ ಕೊಂದ ಬಿಡ್ತಾನ ಮತ್ತ.
ಅವ್ವಾ, ಇದ್ರ ಮಾರಿ ಗುರಿ ಹಚ್ಚಲಿ ಇದನ್ನೇನ್ ಗಂಟು ಹಾಕೊಂಡೆ ಯವ್ವ.
ಏಯ್, ನಿನ್ನ ಮಾರಿಗೆ ಉರಿ ಹಚ್ಕೊ, ನನ್ನ ಮಾರಿಗೆ ಹಸ್ತಿ.
ನೀನ್ ಏನ್ ಮಾಡ್ಲಿ ನಂಗ್ ಬರತೈತಿ ಕರೆ.
ನೋಡಿಲಿ, ಇಲ್ಲಿ ನೋಡಿಲಿ, ನಾ ಹೇಳ್ದಂಗ್ ಕೇಳ್ಕೊಂಡ್ ಈ ಮನ್ಯಾಗ ಬೀಳುದಿತ್ತಂದ್ರ ನಾ ಮಾಡಿದಂಗ್ ಮಾಡ್ಸ್ಕೊಂಡ್ ಈ ಮನ್ಯಾಗ ಇರುತ್ತ.
ಹಾ ಹೇಳ.
ಒಂದ್ ತುತ್ತು ಅನ್ನ ಹಾಕ್ತಾನ ನಿನಗ. ಇರ್ಲಿಕ್ಕ ನಿನ್ನ ಮಗನ ಮುಂದೆ ಎಲ್ಲಾ ಹೇಳ್ತಂದ್ರ ನೀನು ಕುತ್ತಿಗೆ ಹಿಡಿದು ಹೊರಗ ಹಾಕ್ತಾನ.
ಬ್ಯಾಡವ್ವ, ನೀ ಮಾಡಿ ಹಾಕೋದು ಬೇಡ, ಈ ಮನ್ಯಾಗ ನಾ ಮಾಡೋದು ಬೇಡ. ನನ್ನ ಊರತಿ ಬಂಡಿಗೆ ನೀ ಬಿಕ್ಕಿ ಬೇಡ್ತಿತ್ತನ್ನ ಎಲ್ಲಿ ತುತ್ತು ಕೂಳಿಗೆ ಇಸಾಕಿ ಕೊಲು ಹೆಂಗಸನಿ.
ಮಿಸ ಹಾಕೊಂಡು ಹೆಂಗಸ ಅಂತ ಕ್ಯಾಲ್ನ ಅಂತ ಕ್ಯಾಲ್ ತಿಳ್ಕೊಬೇಡ ಹಂಗ.
ಹಾ ಅಂತದ ತಿಳಿತು ನಿನ್ನ ಬಣ್ಣ ಎಲ್ಲ ಮೂರ ದಿನದಾಗ.
ಮತ್ತ ಗಗ್ರಿ ಮೇಲೆ ಹೋದ್ರ ನಿನ್ನ ಮಗನ ಒಬ್ರು ಬರ್ತತೇನ?
ಹಾ, ನನ್ನ ಮಗನೊಬ್ರು ನನ್ನ ಮಗನೊಬ್ರು ಹೊಕ್ಕತ್ತ ನಾ ಸುಮ್ ಕೂತ ನನ್ನ ಮಗ ಬರ್ತಕ.
ಗಗ್ರಿ ಮೇಲೆ ಹೊಕ್ಕನದ್ ಹೊಂಟದಿ.
ಹಾ, ಎಟ್ಟ ಕುಂಡಿರ್ತಾನ ಕುಂಡಿರ್ತಾನ ಬರ್ಲಿ ಅವ ನನ್ನ ಮಗ.
ಹಾ, ಕುಂದ್ರ ಅಟ್ಟ, ಕುಂದ್ರ ನೀ ಕುಂದ್ರ ಅಟ್ಟ. ಹಾ
ಎಸ್ ಯಾರವ ಆತಿಲ್ಲ ಯವ, ನಿಂದು ಬರ್ತೀ ಇಲ್ಲ? ಹೋಗುಣ ಬಾ, ಯಾರೇ ಆಗೈತೆ, ಬಸ್ ಸಿಗಂಗಿಲ್ಲ ಮತ್ತ.
ಅತ್ತೇರಿ, ತಿಪ್ಪ ಚುಗ ಒದ್ರಾಕ್ ಬಂದ್ರ ಕುಬಸಕ ನಂದ ಸೀರೆ ಕಳ್ಸ್ಯಾಳ ಸೊಸಿ ಅಂತ ಹೇಳಿಗಿತ್ತಿ, ನಾ ಒಳಗ್ ಹೋಗ್ಕನ.
ತಿಪ್ಪಾಕ
ಅವ್ರಿಗೇಡಿ ಹಿಂಗ್ಯಾಕ್ ನಿಂತದಿ ಅರ್ಬಿ ಕಳ್ದ?
ಏನ್ ಹೇಳ್ಯವ್ವ ಅಕ್ಕ, ನಾನು ಹಣಿಬಾರ ಸಸಿ ಕುಬಸ್ಕೋಕ ನಾನು ಸೀರೆ ಕಳ್ಸ್ಕೊಂಡ್ ಇಟ್ಕೊಂಡ್ ಕೂತಾಳ, ಹೆಂಗ್ ಹೋಗಿ ಹೋಗತಾಳ ಯವ್ವ. ನಾನ್ ಹಣಿಬಾರ ಸುಮಾರು ಬಾಳತಿ.
ಚಲೋ ಸಸಿನ ಮಾಡ್ಕೊಂಡ್ಯಾ ಯವ್ವ. ಮತ್ತ ಜಗತ್ನಾಗ ಸಸಿ ಹೆಣ್ಣು ಸಿಗ್ತದಲ್ಲ ನಿನಗ? ಬಾ, ನಂದಾರಿ ಕೊಟ್ಟು ಉಟ್ಕೊಂಡು ಹೋಗೋ ಹೋಗುನು.
ವಾಲಿ ಅಕ್ಕನ ನನ್ನ ಮಗ ಬರ್ತಕ ನಾ ಮನಿ ಬಿಟ್ಟು ಬರಂಗಿಲ್ಲ, ನೀ ಹೋಗ್ಯವ್ವ.
ನೀ ಬರ್ತಾ ಕೂತಿಲ್ಲ ಯವ್ವ, ಬಸ್ ಹೋಗೈತಿ ಆಂಬಲ್ ನಾ ಹೋಗ್ಕಣ.
ಒಳ್ಳೆಯವ್ರ ಮಾನ ಹಳ್ಳ್ಯಾಗ ಹೋತತ್. ಇನ್ನ ಈಕಿಗ್ ತಿಪ್ಪು ಅಕ್ಕ ಇನ್ ಊರೆಲ್ಲಾ ಸಾರ್ತಾಳ. ಇನ್ನ ಶಾರವನ್ ಸಸಿ ಸೀರೆ ಕಳ್ಸ್ಕೊಂಡ ಕಳ್ಸ್ಕೊಂಡ ಏನ್ ಉಳಿತೇವ ಯವ್ವ ನಮ್ಮ ಒಬ್ರು? ಏನ ಇನ್ ಏನ್ ಆಕೈತಿ ಆಗ್ಲಿವ್ವ, ನಾ ಒಳಗ್ ಹೋಗಿ ಕುಂಡಿರ್ತ ನನ್ನ ಮಗ ಬರ್ತಕ್ಕ.
ಯವ್ವ ಹಿಂಗ್ಯಾಕ್ ಕೂತಿ? ಆ
ಏನ್ ಮಾಡ್ಲಿಯಪ್ಪ, ತಿಪ್ಪು ಅಕ್ಕ ಕುಬ್ಸು ಕರಿಯಾಕ ಬಂದಿಳು.
ರೀ ಬಂದ್ರಿ? ಹೂವ ನೋಡ್ರಿ ಅಲ್ಲಿ ನಿಮ್ಮವ್ವ ತಿಪ್ಪ ಚಿಗವ್ವ ಕುಬ್ಸ ಕರ್ಯಾಕ್ ಬಂದಿಡ್ರಿ. ಹೊಸ ಸೀರೆ ಉಟ್ಕೊಂಡ್ ಹೋಗ್ ಹತ್ತಿರಿ, ಹಳೆ ಸೀರೆ ಕಳದ ಇಲ್ಲಿ ಇಟ್ಟಾರಿ. ಅದನ್ನ ಹೊಸ ಸೀರೆ ಉಟ್ಕೊ ಅಂದ್ರ ಹ್ಞೂ ಹ್ಞೂ ಅತ್ತರಿ ಒಲ್ಲೆತ್ತ. ನಿಮ್ ಮಗ ಬರ್ತಾನ ಹಿಂಗ ಕುಂದ್ರತ್ನಂತೇಳಿ ಕೂತಾಳ್ರಿ ಹಂಗ ಗಗ್ರಿ ಮ್ಯಾಲ.
ಅಲ್ಲ ಅರುಗೇಡಿ, ಬುದ್ಧಿ ಅದು ಐತಿಲ್ಲೋ ನಿನಗ? ಆ ಮಂದಿ ಮನೆಗೆ ಬರ್ತಾರೋ ಹೋಗ್ತಾರ, ಅವ್ರ ಮುಂದೆ ಹಿಂಗ್ ಸೀರೆ ಕಳ್ಕೊಂಡು ನಿಂತು ಬಿಡೋದನ? ಆ ಏ ಸೀರೆ ಕೊಡೋದನ? ಹಾ
ತಗೋರಿ ಅತ್ತಿ, ಉಟ್ಕೋರಿ.
ಉಟ್ಕೋ ಅದನ್ ಸೀರೆ.
ಈ ಸೀರೆಗ್ ಹೋಗಿ ಬೆಂಕಿ ಹಚ್ಚ, ಗಂಡ ಬರಾನ ಸಪ ಎಳ್ಯಾಕತ್ತಾಳ.
ರೀ ಅತ್ತಿ ಸುಳ ಹೇಳಾಕತ್ಯಾಳ, ಹೋಗತ್ ಹೇಳೇನ್ರಿ ನಾ. ನೋಡಿಲಿ ನಾವ್ ಗಾ ಕೈ ತಿರುವಿದ ನಿನ್ ಗಂಡನ ಮುಂದ್ ಹೇಳ್ಬೇಡ ಅಂತ ಹೇಳಿ ತನ್ನ ಕೈಯಾನ ಬಂಗಾರ ಬಳಿ ತೆಗದ ನನ್ನ ಕೈಯಾಗ ಹಾಕ್ಯಾರ ನಿಮ್ಮವ್ವ. ನೋಡ್ರಿಲ್ಲಿ.
ಒಟ್ಟು ಮನ್ಯಾಗ ಅತ್ತಿ ಸಸಿದು ಇಲಿಗಿ ಬೆಕ್ಕಿಗೆ ಜಗಳಿದ್ದಂಗ ನೋಡು. ಡ್ಯೂಟಿ ಮುಗಿಸ್ಕೊಂಡು ನೆಮ್ಮದಿಯಿಂದ ಮನೆಗೆ ಬರಗುಡ್ದ ನೆಮ್ಮದೇ ಕೇಳೋದು ಸರ್ ಸಂಬಂಧ ಸಾಕಾಗಿ ಹೋಗೈತ್ ನನಗೆ ಒಟ್ಟ.
ಅಲ್ರಿ ಆಯ್ತು, ಬಂಗಾರ ಬಳಿ ಕೈಯಾಗ ಹಾಕ್ರ ಕೈ ಹೊಡೆತ್ ಹೋಗತ್ತೇನ್ರಿ? ಚಣ್ಣ ಚಣ್ಣ ಹೊಡ್ಯಾಕತೈತಿ ಒಂದ್ ಸವನ್ ಕೈ. ವಾ ಕೂತ್ರು ಸಮಾಧಾನ ಇಲ್ಲ, ನಿತ್ರು ಸಮಾಧಾನ ಇಲ್ಲ. ವಾ
ನೋಡ್ದೇನ ನೋವಿನಿಂದ ಒಂದು ಸೌನ ಸಂಕಟ ಮಾಡ್ಕೊ ಇಟ್ಟಾಳ. ನೀರ್ ದವಾಖಾನೆ ಕರ್ಕೊಂಡು ಹೋಗೋದು ಗೊತ್ತಿಲ್ಲ. ಲೇ ನೀನು ರೆಡಿ ಆಗ, ಆ ದವಾಖಾನೆಗೆ ಹೋಗುನು ಮೊದಲು.
ಹಾ ಹಾ ರೀ.
ಸೀರೆ ಉಟ್ಕೋತೇಳಿ ಹಿಂಗ ನಿಂದಿರ್ತೇವೆ ಅರುಗೆ ಅಡಿಗಿತ್ತೆ. ಹಾ ಉಟ್ಕೋ ಸೀರೆ, ಯಾರ ಮರ್ಯಾದೆ ಕಳಿಬೇಕತ್ತಿ?
ನಿಮ್ಮ ಮರ್ಯಾದೆ ಕಳಿಬೇಕಂತ ಹಂಗ ಮಾಡತ್ತಾಳ್ರಿ ಆಕಿ.
ಲೇ ನಮ್ಮ ಗಂಡ ಹೆಂಡ್ರ ನೋಡ್ರ ಆಕಿಗೆ ಹೊಚ್ಚಿ ಕಿಟ್ಟ.
ನೋಡ, ಹೊಚ್ಚಿಕಿಟ್ಟು ಮಾಡೋದು ಬೇಡ, ನಿಮ್ಗ್ ಏನ್ ಅನ್ನೋದು ಬೇಡ, ನಾನ ಹೊಕ್ಕ ನೀವ ತಣ್ಣಗ ಇರ್ ಗಂಡ ಐತಿ.
ಯಾವ ನಿನಗೆ ಮರ್ಯಾದೆ ಇದೆ ಐತಿಲ್ಲೋ? ಹಾ ಬುದ್ಧಿ ಅದು ಐತಿಲ್ಲೋ ನಿನಗೆ? ಹಾ ವಯಸ್ಸಾದಂಗ ಆದಂಗ ನಿನಗೆ ಹೇಳೋರು ಕೇಳೋರು ಯಾರಿಲ್ಲ ಮನ್ಯಾಗ. ತಗೋದೇನು ಸೀರೆ ಉಟ್ಕೋ. ನಿನಗೂ ಮರ್ಯಾದೆ ಗೊತ್ತಿಲ್ಲ, ನಮ್ಮದು ಮರ್ಯಾದೆ ಗೊತ್ತಿಲ್ಲ. ಹೋಗ್ ಒಳಗ.
ನೋಡು, ನೀನು ಕೈ ಹಿಡ್ಕೊಂಡ ಕೂತ್ರ ಆಗುದಿಲ್ಲ. ಹಾ, ಮೊದಲ ತಯಾರಾಗ.
ಹಾ ರೀ.
ಹಾ, ತಯಾರಾಗು, ಸೀರೆ ಉಟ್ಕೊಂಡು ಹೋಗುನು.
ಹಾ, ದವಾಖಾನಿಗೆ ಹೋಗುಣನ್ರಿ?
ಹೋಗುನು ಮರಯ್ಯ ದವಾಖಾನಿಗೆ. ನೋಡು ಕೈ ಹೆಂಗ್ ಹೊಡೆತಾಕೈತಿ. ಹಾ,
ವಾ, ಚಣ್ಣ ಚಣ್ಣ ಹೊಡ್ಯಾತಿ. ವಾ
ಆ ತಳಗ ಬಿಡಬೇಡ. ಹಾ, ಬಾ ಹೋಗುನು, ದವಾಖಾನಿಗೆ ಹೋಗುನು ಬಾ.
ವಾ, ಸೀರೆ ಉಟ್ಕೊಳಕ್ ಬರ್ತಲ್ರಿ, ಇದ ಸೀರೆ ಮ್ಯಾಲ ಬರ್ತೇನ್ರಿ ನಾ.
ಆಯ್ತು ಬಾ ಮಾರಯ್ಯ. ಹಾ, ನಡಿ ಮುಂದಾಗ.
ವಾ ವಾ ಕಯ್ಯವ್ವ.